ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ನನ್ನ ಯೋಗ ಕೇಂದ್ರವಾದ ರಾಷ್ಟ್ರೋತ್ಥಾನ Jayanagar ದಲ್ಲಿ ನಡೆದಂತಹ ಗುರುಪೂರ್ಣಿಮೆಯ ವಿಶೇಷ ವಿಡಿಯೋವನ್ನ ಇವತ್ತು ಹಾಕ್ತಾ ಇದ್ದೀನಿ. ಹಾಗೆ ಗುರುಪೂರ್ಣಿಮೆಯನ್ನ ಯಾತಕ್ಕಾಗಿ ಆಚರಿಸ್ತಾರೆ, ಇದರ ವಿಶೇಷತೆ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಯಾವುದು ಅಂತ ವೇದದಲ್ಲಿ ಬರುತ್ತೆ, ನಿರುಕ್ತದಲ್ಲೂ ಬರುತ್ತೆ, ಯಾಸ್ಕರ ನಿರುಕ್ತದಲ್ಲಿ ಬರುತ್ತೆ. ವೇದ ಇಡೀ ಜಗತ್ತನ್ನು ಹಿಡಿದು ನಿಲ್ಲಿಸಿರೋದು ಯಾವುದು ಅಂದ್ರೆ ಒಂದು ತತ್ವ. ಆ ತತ್ವ ಯಾವುದು?
ಹಿಂದೂ ಪಂಚಾಂಗದ ಪ್ರಕಾರ ಆಷಾಢ ಮಾಸದ ಹುಣ್ಣಿಮೆಯನ್ನ ಹಿಂದೂಗಳು ಗುರುಪೂರ್ಣಿಮೆಯನ್ನಾಗಿ ಆಚರಿಸ್ತಾರೆ. ಈ ದಿವಸ ಹಿಂದೂಗಳು ಹಾಗೆ ಬೌದ್ಧರು ತಮ್ಮ ಗುರುವಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಗುರುಪೂರ್ಣಿಮೆಯ ದಿನ ಗುರುಸೂತ್ರದ ಪ್ರಭಾವ ಇತರ ದಿನಗಳಿಗಿಂತ ಹೆಚ್ಚು ಪ್ರಭಾವಶಾಲಿಯಾಗಿರುತ್ತೆ ಅನ್ನೋ ನಂಬಿಕೆ ಹಿಂದಿನಿಂದ ನಡ್ಕೊಂಡು ಬಂದಿದೆ. ಗುರು ಎಂಬ ಪದದ ಅರ್ಥವನ್ನ ನಾವು ಮೊದಲು ತಿಳ್ಕೊಳ್ಳೋಣ. ನಮ್ಮ ಪ್ರಾಚೀನ ಭಾಷೆ ಸಂಸ್ಕೃತ. ಸಂಸ್ಕೃತದಲ್ಲಿ ಗು ಅಂದ್ರೆ ಅಂಧಕಾರ ಅಂತ, ರು ಅಂದ್ರೆ ತೊಡೆದು ಹಾಕುವವನು, ಗುರು ಅಂದ್ರೆ ಅಂಧಕಾರವನ್ನ ತೊಡೆದು ಹಾಕುವವನು, ಕತ್ತಲೆಯನ್ನ ಹೋಗಲಾಡಿಸುವವನು, ನಮ್ಮಲ್ಲಿರೋ ಅಜ್ಞಾನವನ್ನ ತೊಡೆದು ಹಾಕಿ ಜ್ಞಾನದ ಬೆಳಕನ್ನ ಕೊಡುವವನು ಗುರು. ಪ್ರತಿಯೊಬ್ಬರ ಜೀವನದ ಅವಿಭಾಜ್ಯ ಅಂಗವಾಗಿ ಗುರು ಇದ್ದೇ ಇರ್ತಾನೆ. ಜಗತ್ತಿಗೆ ಶಾಂತಿ ಸಂದೇಶವನ್ನ ನೀಡಿದ ಗೌತಮ ಬುದ್ಧ ಸಾರನಾಥಲ್ಲಿ ಮೊದಲ ಧರ್ಮ ಉಪದೇಶವನ್ನ ಗುರುಪೂರ್ಣಿಮೆ ದಿನವೇ ಮಾಡಿದಾರಂತೆ. ಆ ಕಾರಣದಿಂದ ಬೌದ್ಧರು ಕೂಡ ಈ ದಿನವನ್ನ ಆಚರಿಸ್ತಾರೆ. ಯೋಗ ಸಂಪ್ರದಾಯದಲ್ಲಿ ಈ ದಿನವನ್ನ ಶಿವ ಸಪ್ತರ್ಷಿಗಳಿಗೆ ಯೋಗ ವಿದ್ಯೆಯನ್ನ ಧಾರೆ ಎರೆದು ಪ್ರಥಮ ಗುರು ಆದ ಅನ್ನೋ ಕಾರಣದಿಂದ ಗುರುಪೂರ್ಣಿಮೆಯನ್ನ ಆಚರಿಸ್ತಾರೆ. ಯೋಗ ಗುರುವಾದ Patanjali ಆದಿಶೇಷನ ಅವತಾರ ಎಂದು ಪರಿಗಣಿಸಲಾಗಿದೆ. ಗುರುಪೂರ್ಣಿಮೆ ದಿನ ಯೋಗ ಗುರುವಾದ Patanjali ಮುನಿಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಗುರುಪೂರ್ಣಿಮೆಯನ್ನ ಆಚರಿಸ್ತಾ ಬಂದಿದ್ದಾರೆ. Patanjali ಮುನಿಗಳು ಆಧ್ಯಾತ್ಮಿಕ ಚೈತನ್ಯವನ್ನ ತಮ್ಮ ಯೋಗ ಸೂತ್ರದಲ್ಲಿ ಅಳವಡಿಸಿದವರು. ಜಗತ್ತಿಗೆ ತಮ್ಮ ಯೋಗ ಸೂತ್ರಗಳ ಮೂಲಕ ಆರೋಗ್ಯ ಭಾಗ್ಯವನ್ನ ಕರುಣಿಸಿದಂತಹ Patanjali ಮುನಿಗೆ ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಇವತ್ತಿನ ದಿನವನ್ನ ನಾವು ಇಲ್ಲಿ ಆಚರಿಸಿದೆವು.
ನಾವು ನೋಡಿ ಯೋಗ ಫ್ರೆಂಡ್ಸ್ ಎಲ್ಲ ಸೇರಿ ಇವಾಗ ಊಟ ತಗೊಳಕ್ ಹೋಗ್ತಾ ಇದೀವಿ. ಹೇಗ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಗುರುಪೂರ್ಣಿಮೆ ಬಂದು ಇಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಸೇರ್ಕೊಂಡು ಗುರುಪೂರ್ಣಿಮೆ ಪೂಜೆ ಮುಗಿಸಿ ಇವಾಗ ಊಟಕ್ಕೆ ಹೋಗ್ತಾ ಇದ್ದೇವೆ. ಖುಷಿ ಆಗ್ತಾ ಇದೆ.
ಅಂದ್ರೆ ಪ್ರತಿದಿನ ನಾವು ಯೋಗ ಮಾಡೋದು ಹೋಗೋದು ಅಷ್ಟೇ ಆಗಿತ್ತು. ಅಂದ್ರೆ ಮಾತಾಡೋಕ್ ಆಗ್ತಿರ್ಲಿಲ್ಲ, ಈ ತರ ಆ, ಸಾರಿ ಎಲ್ಲ ಉಟ್ಕೊಂಡ್ ಬರೋಕ್ ಆಗ್ತಿರ್ಲಿಲ್ಲ, ಯಾರನ್ನೂ ಮೀಟ್ ಮಾಡೋಕ್ ಆಗ್ತಿರ್ಲಿಲ್ಲ. ಈಗ ಇಡೀ ಯೋಗ ಕ್ಲಾಸ್ನವ್ರು ಅಲ್ದೇನೆ ಇಡೀ ಯೋಗ ಸೆಂಟರ್ ಅವ್ರನ್ನೇ ಮೀಟ್ ಮಾಡ್ಬೋದು. ಹಾಗೆ ಇಲ್ಲಿ ತುಂಬಾ ಚೆನ್ನಾಗಿ ಸ್ಪೀಚ್ ಎಲ್ಲ ಇತ್ತು. ಗುರುಪೂರ್ಣಿಮೆಯನ್ನ ಯಾಕೆ ಆಚರಿಸ್ತಾರೆ ಇವತ್ತು ಅನ್ನೋದನ್ನೆಲ್ಲ ಇಷ್ಟ್ ಚೆನ್ನಾಗಿ ಹೇಳಿದ್ರು. ಅದೆಲ್ಲ ನಾವು ತಿಳ್ಕೊಂಡ್ವಿ. ಅದಲ್ದೇನೆ ಈಗ ಊಟ ಕೂಡ ಮಾಡ್ತಾ ಇದ್ದೀವಿ ಒಟ್ಟಿಗೆ ಎಲ್ರೂ ಸೇರಿ.
Happy Guru Purnima. Happy Guru Purnima.
ಊಟಕ್ಕೆ ಇಲ್ಲಿ ಹೋಳ್ಗೆ, ಬೋಂಡ, ವಾಂಗಿಬಾತ್ ಹಾಗೆ ಅನ್ನ, ಸಾಂಬಾರ್, ಮೊಸರನ್ನ ಇದನ್ನೆಲ್ಲ ಅರೇಂಜ್ ಮಾಡಿದ್ರು.
ಗುರುಪೂರ್ಣಿಮೆ ವಿಶೇಷ ದಿನದ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲನ್ನು ಹೊಸಬ್ರಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಸಿಗತ್ತೆ. ಎಲ್ರಿಗೂ ಧನ್ಯವಾದಗಳು.